ಹತ್ರ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಇನ್ನೂ ಜಾಸ್ತಿ ದೊಡ್ಡದಾಗೆ ಕಾಣಿಸ್ತೈತೆ ಇದು. ಈ ಕಡೆ ಬನ್ನಿ ಬ್ರೋ, ನೋಡಿ ಇವರೇ ಬ್ರೋ. ನಿಮ್ಮ ಯೂಟ್ಯೂಬ್ ಚಾನಲಲ್ಲು
Vinay VINAY SHETTY 3514 ಅಂತ.
ಓಕೆ ಬ್ರೋ, ನಮ್ಮ ಹುಡುಗನಿಗೆ ಹೇಳ್ತೀನಿ.
ವಿನಯ್ ಶೆಟ್ಟಿ.
ನಮ್ಮ ಗೊಮ್ಮಟೇಶ್ವರ ಧರ್ಮಸ್ಥಳ ಬಿಟ್ಟರೆ ಇದು. ಎಲ್ರಿಗೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ಬೆಳಗ್ಗೆ ಟೈಮಲ್ಲ ಕೆಲ್ಸಕ್ಕೆ ಹೋಗೋಣ ಅಂತ ತುಮಕೂರು ಸೈಡ್ ಹೋಗ್ತಿದ್ದೆ. ಆ ಟೈಮಲ್ಲಿ ಒಂದು ಪ್ಲೇಸ್ ನೋಡಿದೆ, ಅದು ಮೋಸ್ಟ್ಲಿ ದೇವಸ್ಥಾನ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಹೈವೇಯಿಂದ ನೋಡಿದ್ದು. ಅದಕ್ಕೆ ಇವಾಗ ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇರೋದು. ಇಲ್ಲಿಂದ ವ್ಯೂ ತೋರಿಸ್ತೀನಿ, ನೆಕ್ಸ್ಟ್ ಹತ್ರ ಹೋಗ್ತಿದ್ದಂಗೆ ನಿಮಗೆ ತೋರಿಸ್ತೀನಿ. ಹತ್ರದಲ್ಲಿ ಸ್ವಲ್ಪ ವಿಡಿಯೋ ಮಾಡೋಣ. ಅಲ್ಲೂ ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಪ್ಲೇಸು ಮಂದಗಿರಿ ಅಂತ ಇದೆ. ಚಿಂತಾಮಣಿ ರೋಡಲ್ಲಿ ಮಧುಗಿರಿ ಅಂತ ಇದೆ, ಇದು ಮಂದಗಿರಿ ಅಂತ. ನೋಡೋದಕ್ಕೆ ಸಖತ್ತಾಗೇ ಇದೆ ನೋಡಿ, ಈ ಥರ ಇದೆ. ಹತ್ರ ಹೋಗೋಣ. ಓಹ್, ಬೆಟ್ಟ ಬೇರೆ ಹತ್ತಬೇಕದು, ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಹತ್ತತ್ರ ಹೋಗೋದಕ್ಕೆ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇರ್ಬೋದು ನನ್ನ ಅನಿಸಿಕೆ, ಗೊತ್ತಿಲ್ಲ ಅಷ್ಟೇ ಅಂತ. ಮೇಲೆ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಸ್ವಲ್ಪ ಗಾಳಿ ಜಾಸ್ತಿ ಆಗುತ್ತೆ. ಇದು ದೇವಸ್ಥಾನದ್ದು ಆ್ಯಕ್ಚುಲಿ ತುಮಕೂರು ರೋಡಲ್ಲಿ ಇರೋದು. ಬೆಂಗಳೂರು ಟು ತುಮಕೂರು ಹೋಗ್ತೀವಲ್ಲ, ಆ ರೋಡಲ್ಲಿದೆ. ಮೇನ್ ರೋಡಿಂದನೇ ಕಾಣುತ್ತೆ ಅದು. ಓ, ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಇದೆ. ಮಿನಿ ಗೊಮ್ಮಟೇಶ್ವರ ಬೇರೆ ಐತಲ್ಲ ಗುರು ಇಲ್ಲಿ. ಸ್ಟ್ರೈಟ್ ಹೋಗುತ್ತಣ್ಣ? ಎಷ್ಟಣ್ಣ? ಬೈಕ್ ಹೋಗುತ್ತಣ್ಣ ಒಳಗೆ?
ಆರಿಸ್ಬಿಡು ಇಲ್ಲಿಂದಾನೆ, ಅತ್ಲಾಗಿಂದ ಆರಿಸ್ಬಿಡು, ಏರೋಪ್ಲೇನ್ ಆರಂಗೆ ಆರ್ಬಿಡ ಮೇಲೆ.
ದೇವಸ್ಥಾನ ನೋಡೋದಕ್ಕೆ 10 ರೂಪಾಯಿ ಚಾರ್ಜ್ ಬೇರೆ ಮಾಡ್ತಾರೆ. ಅದು ದೇವಸ್ಥಾನ ನೋಡೋದಕ್ಕೋ ಏನು ಬೈಕ್ ಪಾರ್ಕಿಂಗಿಗೋ ಗೊತ್ತಿಲ್ಲ. ಹತ್ರ ಹೋಗ್ತಿದ್ದಂಗೆ ಹೋಗ್ತಿದ್ದಂಗೆ ಇನ್ನೂ ಜಾಸ್ತಿ ದೊಡ್ಡದಾಗೆ ಕಾಣಿಸ್ತೈತೆ ಇದು. ಇನ್ನು ಅರ್ಧ ಹತ್ತಿಲ್ಲ, ಅರ್ಧಕ್ಕೆ ಕುತ್ಕೊಂಡ್ಬಿಟ್ಟವನೆ. ಅರ್ಧಕ್ಕೆ ಫುಲ್ಲು ಸುಸ್ತಾಗ್ಬಿಟ್ಟೈತೆ. ಅಯ್ಯೋ, ಏನೋ ಕೆಲ್ಸಕ್ಕೆ ಅಂತ ಬಂದವರು ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು, ಫುಲ್ಲು ಹೆವಿ. ನೋಡಿ ಹಿಂಗೆ ಕಾಣಿಸ್ತಿದೆ ಪ್ಲೇಸು.
ಪಾಪ ಕಣ್ಣಿಗೆ ಕುಗ್ತಾ ಐತೆ. ಇವ್ನು ನೋಡಿ, ಇವನು ಅದಕ್ಕೆ ಸುಸ್ತಾಗಿ ಅವನು ನಿಂತ್ಕೊಂಡ್ಬಿಟ್ಟು ಅವ್ನು ಬ್ಯಾಗ್ ಬೇರೆ ಹಾಕೊಂಡವನೇ. ನಡಿ.
ಅಷ್ಟು ಮೇಲೆ ಹತ್ತಬೇಕು, ಹತ್ತೋಣ. ಆದರೆ ಸಾಧ್ಯವಾದರೆ ಹತ್ತೋದು, ಇಲ್ಲಾಂದರೆ ಅಲ್ಲೇ ಕೂತ್ಕೊಂಡು ವಾಪಸ್ ಬರ್ಬೇಕಷ್ಟೆ. ಇಲ್ಲೇ ನೋವು ಕತ್ಬಿಡ್ತು ಕಾಲು, ಎಲ್ಲೇ ಸುಸ್ತಾದಂಗೆ ಐತೆ, ಆಗ್ತೈತೇನೋ.
ನಾವು ಹತ್ತುತ್ತೀವಪ್ಪ. ಇದೇ ನೋಡ್ತಾ ಇದ್ದೀರಲ್ಲ, ಇದೇ ಮೇನ್ ಎಂಟ್ರೆನ್ಸು. ಈಗ ಇಲ್ಲಿಂದ 20 ರೂಪಾಯಿ ಟಿಕೆಟ್ ಕೊಟ್ಟರು ನನಗೆ. ಸೊ ಇವಾಗ ಟಿಕೆಟ್ ತೊಗೊಂಡು ಇದಾಯಿತು, ಸೀದಾ ಒಳಗೆ ಹೋಗೋಣ ಬನ್ನಿ. ಇದೆ ಎಂಟ್ರೆನ್ಸ್. ಓಯ್ ಎದ್ದಾಳೆ ಮೇಲೆ ಎದ್ಬಾರ. ಈ ಥರ ಇದೆ ಪ್ಲೇಸು. ನೋಡಿ, ಇದು buddha ಅವ್ರದ್ದೇ ಸ್ಟ್ಯಾಚು, ಗೊಮ್ಮಟೇಶ್ವರ ಅಂತೀವಲ್ಲ. ಇದು ಇಲ್ಲಿ ಮೇಲಿಂದ ಕಾಣಿಸೋಂಥ ವ್ಯೂ. ಆ ಕಡೆ ಕಾಣಿಸ್ತಿದೆಯಲ್ಲ ಅದೊಂದು ಊರು, ಈ ಕಡೆದೊಂದು. ಅದು ಮೇನ್ ಕಾಣಿಸ್ತಿದೆಯಲ್ಲ ಅದೇ tunakuru ಸಿಟಿ. ಓ, ಇಲ್ಲಿ ಯಾವುದೋ ಒಂಥರ ಕೆರೆ ಇದ್ದಂಗಿದೆ ಚಿಕ್ಕದಾಗಿ. ಮೊದಲು ಸುತ್ತಾಡ್ಕೊಂಬರೋಣ ಬನ್ನಿ. ಬೋಧಿ ಇದೇನಿದು ವೈಟಾಗಿ ಕಾಣಿಸ್ತಿದೆಯಲ್ಲ, ಇದು ವೈಟು. ಎಷ್ಟು ಬಿಸಿಲಲ್ಲೂ ಫುಲ್ ಕೋಲ್ಡಾಗಿ ಕಾಣುತ್ತೆ, ಕೋಲ್ಡಾಗಿದೆ, ಕಾಲಿಗೆ ತಂಪಾಗಿದೆ. ಆದರೆ ಈ ಟೈಲ್ಸ್ ಮೇಲೆ ಕಾಲಿಟ್ಟರೆ ಸುಡ್ತಾ ಇದೆ. ಯಾವುದರಿಂದ ಮಾಡಿರೋದು? ಓ, ಇದು ಕಲ್ಲೇ. ಹಾಂ, ಇದು ಕೂಡ ಕಲ್ಲೇ.
ಇದು ಮರ ಅಲ್ಲ, ಆದರೂ ಬೋಧಿ ಮರ ಥರ ಟೈಪ್, ಬೋಧಿ ಮರದ ಟೈಪ್ ಮಾಡಿದ್ದಾರೆ. ಇದು ಒಳಗಿರೋದು ಟೆಂಪಲ್ಲು. ಟೆಂಪಲ್ ಒಳಗಡೆ ಹೋಗಿ ಬರೋಣ. ಎಲ್ಲ ಕಡೆಗೂ ಈ ಥರ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಮಸ್ತಾಗಿದೆ. ಇದು ಗ್ಲಾಸ್ ಬೇರೆ ಹಾಕಿದ್ದಾರೆ ಇದಕ್ಕೆ. ಗ್ಲಾಸ್ ಬೇರೆ ಫಿಟ್ಟಿಂಗ್ ಮಾಡಿದ್ದಾರೆ, ಒಳಗಡೆ ಯಾರು ಹೋಗ್ಬಾರ್ದು ಅಂತ. ಶ್ರುತಸ್ಕಂಧ ಜಿನವಾಣಿ ಮಂದಿರ ಅಂತ ಇದೆ ಇದು. ನನಗೆ ಗೊತ್ತಿಲ್ಲ ಅಷ್ಟು ಈ ಜೈನ ಧರ್ಮದ ಬಗ್ಗೆ. ಫುಲ್ಲು ಸೈಲೆಂಟ್ ಗುರು, ಒಂದು ಚೂರು ವಾಯ್ಸ್ ಇಲ್ಲ. ಒಂದು 10-15 ಕಡೆ ಈ ಥರ ನಿಲ್ಲಿಸ್ಬಿಟ್ಟವ್ರೆ. ಕೇಳೋಣ ಬನ್ನಿ, ಒಳಗಡೆ ಹೋಗ್ಬೋದು. ಅಣ್ಣ, ಒಳಗಡೆ ಹೋಗ್ಬೋದಾ? ಹೋಗ್ಬೋದಂತೆ. ನೋಡಿ, ಒಳಗಡೆ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಪ್ಲೇಸ್ ಮಾತ್ರ ಮಸ್ತಾಗಿದೆ ಗುರು. ನೋಡಿ, ಎಲ್ಲ ಡಿಸೈನ್ಸ್ ಬೇರೆ. ಇದನ್ನು ಆ್ಯಕ್ಚುಲಿ ಈ ಥರ ನೋಡಬೇಕು ನೋಡಿ. ಇವಾಗ ಫೋಕಸ್ ಆಯ್ತಲ್ಲ, ಇವಾಗ ನೋಡಿ ಎಲ್ಲ ಕಡೆ ಒಳಗಡೆ ಒಳ್ಳೆ ಡಿಸೈನ್ಸ್ಗಳು ಮಾಡಿದ್ದಾರೆ. 1008 ಶ್ರೀ ಚಂದ್ರಪ್ರಭಾ ಏನೇನೋ ಇದೆ, ಆಮೇಲೆ ನೀವೇ ಓದ್ಕೊಳ್ಳಿ.
ತುಂಬಾ ಚೆನ್ನಾಗಿದೆ. ಎತ್ತರವಾದ ಪ್ರದೇಶದಲ್ಲಿ ಒಳ್ಳೆ ಗುಡ್ ಲೊಕೇಶನ್, ಗುಡ್ ವೈಬ್ ಕೊಡೋ ಇದೆ.
Hi bro.
Brother, YouTube name?
ಹಾಂ, ನೀವು
Vinay Shetty, Chikmagalur.
ಚಿಕ್ಕಮಂಗ್ಳೂರಿಂದ ಬಂದಿದ್ದ?
ಹಾಂ ಹಾಂ, ಇಲ್ಲ, ಚಿಕ್ಕಮಗಳೂರು ಬಂದಿರೋದು.
ಇವಾಗ ಏನು ಇಲ್ಲೇ ಇರೋದಾ? ಹಾಂ ಹಾಂ.
Channel name?
DVG vlogger ಅಂತ ಇದೆ,
ಓ, DVG ನೋಡಿದ್ದೆ.
ದಾವಣಗೆರೆ.
ಹಾಂ, ನೋಡಿದ್ದೆ.
ಹಾಂ,
ನಂದು ವಿನಯ್ ಶೆಟ್ಟಿ 3514 ಅಂತ ಏನೋ ನೇಮ್ ಇದೆ.
3514 ವಿನಯ್ ಶೆಟ್ಟಿನಾ?
ಹಾಂ
ಚೆಕ್ ಮಾಡ್ತೀನಿ ಬ್ರೋ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಅಂತ ಬಂದ್ವಲ್ಲ, ಪ್ಲೇಸಲ್ಲಿ ಇನ್ನೊಬ್ಬರು ಯೂಟ್ಯೂಬರ್ ಸಿಕ್ಕಿದ್ರು.
ಹಾಂ ಹಾಂ.
ಸೊ ಅವರು ಈ ಕಡೆ ಬನ್ನಿ ಬ್ರೋ. ನೋಡಿ ಇವರೇ ಬ್ರೋ. ನಿಮ್ಮ YouTube channel?
Vinay VINAY SHETTY 3514 ಅಂತ.
ಓಕೆ ಬ್ರೋ, ನಮ್ಮ ಹುಡುಗರಿಗೆ ಹೇಳ್ತೀನಿ.
ವಿನಯ್ ಶೆಟ್ಟಿ.
ಸೊ ಹಂಗೆ ನಂದು ಹಾಂ DVG vlogger ಅಂತ ಇದೆ, ಚೆಕ್ ಮಾಡ್ಕೊಳ್ಳಿ ಒಂದು ಸರ್ತಿ.
ನಿಮ್ದು ಇವ್ರದ್ದು DVG vloggers ಅಂತ ಇಲ್ಲ, ನೋಡಿದ್ದೆ ನಾನು ಒಂದ್ಸಲ.
ಇಷ್ಟೊತ್ತು ನೋಡಿದ್ರಲ್ಲ ಈ ದೇವಸ್ಥಾನದಿದ್ದು ವಿಡಿಯೋ. ನೆಕ್ಸ್ಟು ಇವಾಗ ಪಕ್ಕದಲ್ಲಿರೋ ದೇವಸ್ಥಾನ, ಇದನ್ನು ಒಳಗಡೆ ಹೋಗಿ ನೋಡೋಣ ಬನ್ನಿ.
ಹಾಗಾಗಿ ಇಲ್ಲಿ ಒಂದೇ ದೇವಸ್ಥಾನ ಇಲ್ಲ, ಎರಡು ದೇವಸ್ಥಾನ ಇದೆ. ಅಣ್ಣ ಹೇಳ್ದಂಗೆ ನೇಮಿದೆ, ಅಣ್ಣ ಹೇಳಿದ್ರು ಕರೆಕ್ಟಾಗಿ.
ನೋಡಿ, ದೇವರ ಹೆಸರು ಪಾರ್ಶ್ವನಾಥ ಸ್ವಾಮಿ ಅಂತ ಇದೆ ನೋಡಿ. ಆಲ್ಮೋಸ್ಟ್ ಆಲ್ ಸೇಮು ನಮ್ಮ ಸನಾತನ ಧರ್ಮದ ಥರನೇ ಇದೆ ಇದು, ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಷ್ಟೇ ಇದು. ನೋಡಿ, ಮೇಲಿರೋದು ಸರ್ಪ, ಅದು ಕಾಣಿಸ್ತಿದೆಯಲ್ಲ. ಸೊ ಈ ದೇವಸ್ಥಾನ ಬಿಟ್ಟರೆ ನೆಕ್ಸ್ಟ್ ಕಾಣಿಸೋದು ಈ ದೇವಸ್ಥಾನ. ಟೋಟಲ್ ಆಗಿ 4 ದೇವಸ್ಥಾನಗಳಿದ್ದಾವೆ. 4 ದೇವಸ್ಥಾನದಲ್ಲಿ ಇವಾಗ 2 ತೋರಿಸಿದ್ದೀನಿ, ನೆಕ್ಸ್ಟ್ ಇವಾಗ 2 ತೋರಿಸ್ತೀನಿ ಬನ್ನಿ. ನೋಡಿ, ಇದು ಆ್ಯಕ್ಚುಲಿ ಮೂರನೇ ದೇವಸ್ಥಾನ. ಸ್ವಲ್ಪ ಸರಿ ಕಡೆ ನೋಡಿ, ಮೇನ್ ದೇವಸ್ಥಾನ, ಮೇನ್ ದೇವ್ರು ಕಾಣಿಸ್ತಾ ಇದೆ. ಅದು ಆ್ಯಕ್ಚುಲಿ ಗರ್ಭದ ಗುಡಿ ಒಳಗಿರೋದು. ಅದನ್ನು ಬಿಟ್ಟರೆ ಆ ಕಡೆ ಸೈಡು ಈ ಕಡೆ ಸೈಡಲ್ಲಿ ಎರಡು ದೇವರಿದ್ದಾವೆ. ಸೇಮ್ ಅದೇ ದೇವರು ಆ್ಯಕ್ಚುಲಿ ಆ ಕಡೆ ಈ ಕಡೆ ಇರೋದಷ್ಟೇ ಇದು.
Buddha
Buddha,
Buddha
ಇದು ಮೇನ್ ದೇವರು ನೋಡಿ, ಈ ಥರ ಕಾಣಿಸ್ತಿದೆ. ದೇವ್ರಿನ ಹೆಸರು ನೋಡಬೇಕಲ್ಲ ನೀವು ನೋಡಿ. ಇದು ಕೂಡ ಭಗವಾನ್ ದೇವಸ್ಥಾನ, ಭಗವಾನ್ ಪಾರ್ಶ್ವನಾಥ ದೇವಸ್ಥಾನ ಇದು. ಎಲ್ಲ ಆಲ್ಮೋಸ್ಟ್ ಸೇಮ್ ದೇವರೇ ಎಲ್ಲ, ಆದರೆ ಬೇರೆ ಬೇರೆ ಡಿಸೈನ್ಸ್ಗಳಿದ್ದಾವೆ. ಅದನ್ನು ಬಿಟ್ಟರೆ ನಾಲ್ಕನೇ ದೇವಸ್ಥಾನ ಯಾವುದಿದು, ಶ್ರುತಸ್ಕಂದ ಅಂತ ಇದೆ. ಜೀನಾವಾಣಿ ಮಂದಿರ ಅಂತ ಇದೆ ನೋಡಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದು ಎಲ್ಲ ಆಲ್ಮೋಸ್ಟ್ ಎಲ್ಲ ದೇವ್ರ ಸೇಮು. ಈ ಒಳಗಡೆ ಬೇರೆ ಇದು ಕಬೋರ್ಡ್ಗಳನ್ನ ಬೇರೆ ಮಾಡಿದ್ದಾರೆ ನೋಡಿ. ಅದನ್ನು ಬಿಟ್ಟರೆ ಮೇನ್ ದೇವರು ಗ್ಲಾಸ್, ಫುಲ್ ಗ್ಲಾಸ್ ಫಿಟ್ಟಿಂಗ್ ಮಾಡಿಬಿಟ್ಟಿದ್ದಾರೆ. ಗ್ಲಾಸ್ ಫಿಟ್ಟಿಂಗ್ಗಳು ಎಲ್ಲ ಸೇಮು, ಎಲ್ಲ ಆಲ್ಮೋಸ್ಟ್ ಆಲು ಗ್ಲಾಸ್ ಫಿಟ್ಟಿಂಗ್ಗಳು ಜಾಸ್ತಿ ಇಲ್ಲಿ. ಅದನ್ನು ಬಿಟ್ಟರೆ ಕಲ್ಲುಗಳು. ಕ್ಷೇತ್ರಪಾಲ ಅಂತ ಒಂದು ದೇವಸ್ಥಾನ ಇದೆ. ಅದನ್ನು ಬಿಟ್ಟರೆ ಲಾಸ್ಟ್ 5ನೇ ದೇವಸ್ಥಾನ ಇದು. ನೋಡಿ, ಯಾರು ಪೂಜಾರಿಗಳು ಯಾರು ಇಲ್ಲ ಗುರು ಇಲ್ಲಿ. ಇದನ್ನು ಪೂಜೆ ಮಾಡ್ತಾರೆ, ಆದರೆ ಯಾವಾಗ ಪೂಜೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬೆಳಗ್ಗೆ ಮಾಡ್ಬೋದು ಪೂಜೆ. ಇದನ್ನು ಬಿಟ್ಟರೆ ನೆಕ್ಸ್ಟು ಕೆರೆ ಹತ್ರ ಹೋಗೋಣ ಬನ್ನಿ. ಆ ಕಡೆ ನೆಕ್ಸ್ಟ್ ಮುಂದೆ ಹೋದರೆ ಕೆರೆ ಕಾಣಿಸುತ್ತೆ. ವ್ಯೂ ನೋಡಬೇಕು ಅಂದರೆ ಇಲ್ಲಿಂದ ನೋಡಿದ್ರೆ ತುಂಬ ಕಾಣಿಸುತ್ತೆ ವ್ಯೂ ಮಾತ್ರ. ಫುಲ್ಲು.
ಇಷ್ಟೊತ್ತು ಏನು ವಿಡಿಯೋ ನೋಡಿದ್ರಲ್ಲ ದೇವಸ್ಥಾನದ್ದು, ಆ್ಯಕ್ಚುಲಿ ಈ ದೇವಸ್ಥಾನ ಭಗವಾನ್ buddha ಅವ್ರದ್ದು. ಮುಂದೆ ಹೋಗ್ತಾ ಡೌನಲ್ಲಿ ಫ್ರಂಟ್ ಪ್ಲೇಸ್ ಹೇಗಿದೆ ಅಂತ ತೋರಿಸ್ತೀವಿ ಬನ್ನಿ.
ಬರ್ದಾರ ಸಿಗೋಣ ಆಮೇಲೆ.
ಹಾಂ,
ನೀವು ಶಶಿ ಬರೋದು, ನೀವು ಸಿಕ್ಕಿದ್ರು ಓಕೆ, ಶಶಿ ಬರೋ ಸಿಕ್ಕಿದ್ರು ಓಕೆ, ಇಬ್ರು ಸಿಕ್ಕಿದ್ರೆ ಇನ್ನೂ ಹ್ಯಾಪಿ. DVGಯಲ್ಲಿ ಏನ್ ಜನಕ್ಕೆ ತೋರಿಸ್ಬೇಕಾಗಿರುತ್ತೋ ಅಥವಾ ಏನ್ ಹೇಳ್ಬೇಕಿರುತ್ತೋ, ಒಂದು ಇಷ್ಟಗಳ ಪ್ಲೇಸ್ ಇರ್ಬೋದು, ಒಳ್ಳೆ ದೇವಸ್ಥಾನ ಇರ್ಬೋದು, ಗ್ಲಾಸಸ್ ಇರ್ಬೋದು, ಜನ ನೋಡಿರ್ತಾರೆ. ನಮ್ ಕಡೆಯಿಂದ ನಮ್ಮ ಭಾಷೆಯಲ್ಲಿ ತೋರ್ಸೋಣ.
ನಿಮ್ಮ ಸಬ್ಸ್ಕ್ರೈಬರ್ಸಿಗೆ ನಿಮಗೆ ತೋರಿಸೋದು ತುಂಬ ಉಪಯೋಗ ಇರುತ್ತೆ ಅದು.
ಇರುತ್ತೆ ಇರುತ್ತೆ ಹಂಗೆ. ಕರ್ನಾಟಕದ ಆದ್ಯಂತ
ಸೊ ಬನ್ನಿ, ದಾವಣಗೆರೆ ಸಿಕ್ಕಿದಾಗ ಬನ್ನಿ.
ಬರ್ತೇನೆ ನೆಕ್ಸ್ಟ್ ಮೀಟ್ ಇಬ್ರು. ಮೊದಲು ಯೂಟ್ಯೂಬರ್ನ ಮೀಟ್ ಮಾಡ್ತಾ ಇರೋದು ನಿಮ್ಗೆ, ನಿಮ್ಗೂ ಒಳ್ಳೇದಾಗ್ಲಿ ನನ್ಗೂ ಒಳ್ಳೇದಾಗ್ಲಿ ಅಂತ. ಸಿಗೋಣ ಬ್ರೋ.
ಹಾಂ, ಸಿಗೋಣ. ಓಕೆ, ಇಲ್ಲಿಂದ ಇವಾಗ ಡೈರೆಕ್ಟಾಗಿ ಕೇರಳ ಹೋಗ್ತೀರಾ ಏನು ಊರಿಗೆ?
ನೆಕ್ಸ್ಟ್ ನಾನು ಕೇರಳ ಹೋಗ್ತಾ ಇದ್ದೀನಿ, ಅಲ್ಲಿ ಅಪ್ಡೇಟ್ ಮಾಡಿ. ಇಲ್ಲ, ಬೆಂಗಳೂರು ಹೋಗ್ಬಿಟ್ಟು ಬೆಂಗಳೂರು ಟು ಕೇರಳ ಹೋಗ್ತೀನಿ.
ಹಾಂ ಸರಿ, ಓಕೆ, ಸಿಗೋಣ. ದಾವಣಗೆರೆ ಬಂದಾಗ ಸಿಗೋಣ.
ಸಿಗೋಣ ಬ್ರೋ, ಬಾಯ್.
ಹಾಂ ನೋಡಿ, ನಾವು ಬಂದಿದ್ದು ಆ್ಯಕ್ಚುಲಿ ಈ ರೋಡಲ್ಲಿ. ಅಲ್ಲಿ ಪ್ಲೇಸ್ ಕಾಣಿಸ್ತಿದೆಯಲ್ಲ, ಅದನ್ನು ನೋಡಿಕೊಂಡು ಸರಿ ನಮ್ಮ ಕೆಲಸಕ್ಕೆ ನಾವು ಹೊರಡೋದು ಬೆಸ್ಟು ಅಂತ ಅನಿಸುತ್ತೆ. ನೋಡಿ, ಇದೇ ಬೋಧಿ ಮರ. ಆದರೆ ಇದು ಬೋಧಿ ಮರ ಅಲ್ಲ, ಅದೇ ಥರ ಇರೋ ಅಷ್ಟೇ. ಡೌನಿಗೆ ಹೋಗೋಣ ಬನ್ನಿ. ಇವನು ಸುಮ್ಮನೆ ನಾಯಿ ತಿರ್ಗಾಡ್ದಂಗೆ ತಿರ್ಗಾಡ್ತವನೆ, ₹1 ಕೆಲಸ ಮಾಡಿಲ್ಲ ಇವನು. ಇಲ್ಲಿಂದ ಬಿದ್ದರೆ ಸೀದಾ ಕೆಳಗೆ ಹೋಗ್ಬಿಡ್ತೀವಿ.
ಕಾಲನ್ರಿ
ಮೂಳೆ ಸಿಕ್ಕರು ಸಿಗದೆ ಇರ್ಬೋದು, ಹೇಳೋದಕ್ಕೆ ಬರಲ್ಲ. ಹತ್ತೋದಕ್ಕಂತ ಎಷ್ಟು ಕಷ್ಟಪಟ್ಟು ಇಳಿಯೋದಕ್ಕೂ ಅಷ್ಟೇ ಕಷ್ಟಪಡ್ಬೇಕು ಗುರು. ಮೇಲಿಂದ ಕೆಳಗೆ ಇಳಿಯೋಷ್ಟರಲ್ಲಿ 7 11 ಆಗಿರುತ್ತೆ. ಈ ನನ್ನ ಮಗ ಬೇರೆ ಜೀವ ತಿಂತವನೆ ನಿಂತ್ಕೊಂಡು. ಯಪ್ಪ ಯಪ್ಪ, ಕಾಲೆಲ್ಲ ಹಿಡ್ಕೊಂಡಂಗೆ ಆಗ್ತೈತೆ. ಹತ್ತೋದೇನೋ ಹತ್ತಿಬಿಟ್ಟೆ, ಇಳಿಯೋಕ್ಕಾಗ್ತಾ ಇಲ್ಲ.
ಮಸಾಜ್ ಮಾಡ್ತಾನ
ಅಲ್ಲಿ ನಿಂತ್ಕೊಂಡು ರೊಟ್ಟಿ ಹೊಡಿಯೋಕ್ಕಾಗಲ್ಲ, ಆ ಥರ ಕಾಲು ನೋಯ್ತೈತೆ.
ರೀತ್ಯ.
ಅಪ್ಪ, ಲಾಸ್ಟು ನಿಮಗೆ ಅದೊಂದು ಪ್ಲೇಸ್ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ. ಬನ್ನಿ, ನೆಕ್ಸ್ಟು ನವಿಲ್ಗರಿ ಮನೆಗೆ ಹೋಗೋಣ. ಫೈನಲ್ ವ್ಯೂ ನೋಡ್ಕೊಂಬಿಡಿ, ಮಂದಗಿರಿ ಹಿಂಗಿದೆ. ಹಿಂಗೋಗಿ ಹಿಂಗೆ ಬರೋಷ್ಟರಲ್ಲಿ ಜೀವ ಬಾಯಿಗೆ ಬಂದಿರುತ್ತೆ. ನೋಡಿ, ನಾನು ನಮ್ಮ ಹುಡುಗ ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೊಂದು ತೋರಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತೀನಿ. ಕಾರ್ಗಳಿಗೂ ಟಿಕೆಟ್ ಇದೆ ಅಂತ ಅನಿಸುತ್ತೆ. ನೋಡಿ, ಟಿಕೆಟ್ ಬೇರೆ ತಗೊಂತವ್ರೆ. ಆಯ್ತಲ್ಲ, ಬಂತು ಪ್ಲೇಸು, ಹೋಗೋಣ. ನೋಡಿ, ಸ್ಟಾರ್ಟಿಂಗ್ ಬಂದಾಗ ನೋಡಬೇಕಾಗಿದ್ದಿದ್ದು ಈ ಪ್ಲೇಸ್ನ, ಆದರೆ ಆ ಪ್ಲೇಸಿಗೆ ಹೋಗಿದ್ವಿ. ನೆಕ್ಸ್ಟು ಒಳಗಡೆ ಹೋಗೋಣ ಬನ್ನಿ.
ನೋಡಿ ಈ ಥರ ಇದೆ ಪ್ಲೇಸು.
ಆಯ್ತೇನು? ಏಯ್ ಆಯ್ತು.
ಹಾಂ, ಏನ ಈ ತೆಗಿ ಅವರಿಗೆ ನಾಯಿ ಅಂತೆ ಬೀಗಾಡ್ಕ.
ಏಯ್ ಹಿಂಗೆ.
ನೋಡಿ ಅಲ್ಲಿ ಏನು ಬರ್ದವ್ರೆ ಒಂದು ದೇವರಾಣೆ, ನನಗಂತೂ ಒಂದು ಅರ್ಥ ಆಗಲಿಲ್ಲ.
ಏಯ್
ಆ ಸಿಂಬಲ್ ಒಂದು ಅರ್ಥ ಆಗಿದೆ ಅಷ್ಟೇ ನನಗೆ, ಅದನ್ನ ಬಿಟ್ಟರೆ ಇನ್ನೇನು ಅರ್ಥ ಆಗಿಲ್ಲ.
ಅರ್ಥ ಆದ್ರೆ
ನೋಡಿ ಎಷ್ಟು ಹೈಟ್ ಇದೆ ಕಂಬ ಇದು. ಇಷ್ಟೊತ್ತು ನೋಡಿದ್ದೆಲ್ಲ ಪ್ಲೇಸು, ಇವಾಗ ನೋಡ್ತಿರಲ್ಲ ಅದು ನೋಡಿ ನಮ್ಮ ಗೊಮ್ಮಟೇಶ್ವರ. ಧರ್ಮಸ್ಥಳ ಬಿಟ್ಟರೆ ಇದೊಂದು, ಇದೊಂದು ಬಿಟ್ಟರೆ ಶ್ರವಣ ಬೆಳಗೊಳ. ಟೋಟಲಾಗಿ ಮೂರು ಇದ್ದಾವೆ. ಧರ್ಮಸ್ಥಳ ಇದು ಶ್ರವಣ ಬೆಳಗೊಳ ದೊಡ್ಡದು, ಧರ್ಮಸ್ಥಳದಿರೋದು ಸ್ವಲ್ಪ ಚಿಕ್ಕದು, ಇದು ಅದಕ್ಕಿಂತ ಚಿಕ್ಕದು ಅಂತ ಅನ್ಕೊಂತೀನಿ. ಇದು ಅದಕ್ಕಿಂತ ಚಿಕ್ಕದೇ. ನೋಡಿ ಹಸು ಮತ್ತು ಸಿಂಹ. ಇದು ಪುಣ್ಯ ಕೊಟ್ಟಿದೆಯಲ್ಲ ಅದೇ, ಅದರದ್ದು ಪ್ರತಿಮೆ ಮಾಡಿ ಹಾಕಿದ್ದಾರೆ. ಬನ್ನಿ ಒಂದು ರೌಂಡ್ ಹಾಕೊಂಬರೋಣ. ಅಪ್ಪ ಆ ಕಡೆ ಒಂದು ಈ ಕಡೆಗೆ ಒಂದು ಎರಡು ಸ್ಟ್ಯಾಚ್ಯೂಸ್ಗಳಿದ್ದಾವೆ. ಫುಲ್ಲು ಗ್ರೀನರಿ ಪ್ಲೇಸು ನೋಡಿ. ನೆಕ್ಸ್ಟ್ ಇವಾಗ ನವಿಲು ಮನೆಗೆ ಹೋಗೋಣ. ಆ ನವಿಲು ಮನೆನೋ ಬೇರೆ ಮನೆನೋ ಗೊತ್ತಿಲ್ಲ, ನವಿಲ್ಗರಿದು ಥರ ಡಿಸೈನ್ ಇದೆಯಲ್ಲ ಅದಕ್ಕೋಸ್ಕರ ನವಿಲು ಮನೆ ಅಂತ ಹೇಳಿದೆ.
ಆ ಪ್ಲೇಸಿಗೆ ಹೋಗಿದೆ.
ಆ ಪ್ಲೇಸಿಗೆ ಒಂದು ಹೋಗೋಣ. ಇರಲಿ ಬಿಡೋ, ಸ್ಲಿಪ್ಪರ್ ಅಲ್ಲೇ ಹೊರಗೆ ಬಿಟ್ಟಿದ್ದೆ ಒಳ್ಳೇದಾಯ್ತು.
ಹೊರಗೆ ಬಿಡ್ಬೇಕಿಲ್ಲ, ಹೊಡಿತಾರಲ್ಲ.
ಓಡ್ಸ್ಕೊಳಕ್ ನೀನಿದೆಯಲ್ಲ ಗಜಾ.
ಡಿ ಬಾಸ್ ಆನೆ ಆನೆ ಡಿ ಬಾಸ್ ಆನೆ.
ಈ ಎರಡೂ ಸೈಡ್ ಆನೆಗಳನ್ನ ಹಾಕಿದ್ದಾರೆ. ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಇದು ನವಿಲು ಮನೆ ಅಲ್ಲ, ಗುರು ಮಂದಿರ ಅಂತ ಪ್ರೇಯರ್ ಮಾಡುವಂಥ ಜಾಗ. ಒಳಗಡೆ ನೋಡೋಣ ಬನ್ನಿ, ನೀವು ಕಡೆ ಬನ್ನಿ. ನೋಡಿ ಪ್ಲೇಸ್ ಈ ಥರ ಇದೆ. ಚಾರಿತ್ಯ ಚಕ್ರವರ್ತಿ ಆಚಾರ್ಯ ಅಂತ 10 ಶ್ರೀ ಶಾಂತಿಸಾರಾಮ್. ಕೆಲವು ಸ್ಟಿಕ್ಕರ್ಸ್ಗಳು ಹೋಗ್ಬಿಟ್ಟಿದ್ದಾವೆ. ಓ, ಇದು ಇಂಗ್ಲೀಷಲ್ಲಿ ಬರ್ದಿದ್ದಾರಲ್ಲ, ಶ್ರೀ ಶಾಂತಿ ಸಾಗರ್ ಮಹಾರಾಜ ಅಂತ ಬರೆದಿದ್ದಾರೆ ನೋಡಿ. ಮೋಸ್ಟ್ಲಿ ಇದು ಅವ್ರದ್ದು ಲೈಫ್ ಸ್ಟೈಲು ಅಂತ ಕಾಣಿಸುತ್ತೆ. ಈ ಥರ ಇದೆ.
ಅಂದಾಜಿನ ಮೇಲೆ ಬಿಡಿಸಿರ್ಬೋದು ಅಂತ ಅನ್ಕೊಳ್ತೀನಿ. ಇವ್ರದ್ದು ವರ್ಲ್ಡ್ ರೆಕಾರ್ಡ್ ಬೇರೆ ಇದೆ. ನೋಡಿದ್ರಲ್ಲ ದೇವಸ್ಥಾನಗಳನ್ನ, ಮಸ್ತಾಗಿರುವಂಥ ಪ್ಲೇಸ್ಗಳಿದ್ದಾವೆ. ಆ್ಯಕ್ಚುಲಿ ಇಲ್ಲಿ ಇವರು ದೇವಸ್ಥಾನಕ್ಕೆ ಫ್ಯಾಮಿಲಿ ಬರುತ್ತೆ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಅಲ್ಲೆಲ್ಲ ಲವರ್ಸ್ಗಳೇ ಬರ್ತಿದ್ದಾರೆ. ಸೊ ಏನು ಮಾಡೋದಕ್ಕೆ ಬರಲ್ಲ. ಟೆಂಪಲ್ಗಳು ಒಂಥರ ಪಾರ್ಕ್ ಆಗಿದ್ದಂಗೆ ಆಗ್ಬಿಟ್ಟೈತೆ. ಮೊದಲು ವೀಡಿಯೋ ಮಾಡಿದ್ದೆ ಇದಕ್ಕೆ ನಾವು ಮುಂಚೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಳಗೆ, ಆದರೆ ಅದೇನಾಯಿತು ಏನೋ ಗೊತ್ತಿಲ್ಲ. ಕೆಲವು ಇಬ್ಬರು ಕಪಲ್ಸ್ ಬಂದಿದ್ದರು, ಅವರು ನಮ್ಮ ವೀಡಿಯೋನ ಹಾಕಬೇಡಿ ಬ್ರೋ ಅಂತ ಹೇಳಿದರು. ಸೊ ಅದಕ್ಕಾಗಿ ಅದನ್ನು ಕಟ್ ಮಾಡಬೇಕಾಯ್ತು. ಲವ್ ಮಾಡಿ ಮಾಡಲ್ಲ ಅಂತ ಹೇಳ್ತಿಲ್ಲ, ಮನೇಲಿ ಒಪ್ಪಿಸ್ಬಿಟ್ಟು ಮಾಡಿ, ಈ ಥರ ಎಲ್ಲ ಕಳ್ಳಾಟ ಆಡೋದಕ್ಕೆ ಹೋಗಬೇಡಿ. ಸೊ ಹೇಳ್ತಾ ಆ್ಯಕ್ಚುಲಿ ಆಗಲೇ ನಾನು ತೋರಿಸಿದ್ನಲ್ಲ ನಿಮಗೆ, ತೋರಿಸ್ತೀನಿ ಬನ್ನಿ ಅಲ್ಲಿ ಮುಂದೆ ತೋರಿಸ್ತೀನಿ ಬನ್ನಿ ಅದು ಪ್ಲೇಸ್ ಯಾವುದು ಅಂತ. ಸ್ಟಾರ್ಟಿಂಗ್ ಬಂದಾಗ ಒಂದು ಕಂಬ ತೋರಿಸ್ತಿದ್ದೆ ನೋಡಿ, ಆ ಸಿಂಬಲ್ಸ್ಗಳು ಬಿಟ್ಟು ಬೇರೆ ಏನೂ ಅರ್ಥ ಆಗಲಿಲ್ಲ ಅಂತ. ಆ ಸಿಂಬಲ್ನ ಇನ್ನೊಂದು ಸರ್ತಿ ತೋರಿಸ್ಬಿಡ್ತೀನಿ ನಿಮಗೆ, ಯಾಕೆಂದ್ರೆ ಅದರಲ್ಲಿ ಕೆಲವು ಅರ್ಥ ಆಗಲಿಲ್ಲ ನನಗೆ. ನೋಡಿ ಇದೇ ಸಿಂಬಲ್ಸ್ಗಳು, ಇದರಲ್ಲಿ ಕೆಲವು ಅರ್ಥ ಆಯಿತು, ಕೆಲವು ಅರ್ಥ ಆಗಲಿಲ್ಲ. ಇಲ್ಲಿ ಬೇರೆ ಏನೋ ಬರೆದವ್ರೆ, ಅರ್ಧಕ್ಕರ್ಧ ಅಳಿಸೋಗ್ಬಿಟ್ಟೈತೆ. ನಿಮಗೆ ಯಾರಿಗಾದರೂ ಗೊತ್ತಾದರೆ ಕಮೆಂಟ್ ಮಾಡಿ ನನಗೆ. ಸೊ ಫೈನಲಾಗಿ ಎಲ್ಲ ದೇವಸ್ಥಾನಗಳನ್ನ ನೋಡ್ಕೊಂಡು ಬಂದಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಬಾಯ್.